ನಮಸ್ಕಾರ ವೀಕ್ಷಕರೇ, BG plus ಪಕ್ಕಾ ಸುದ್ದಿ ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಇತ್ತೀಚೆಗೆ ಕುಷ್ಟಗಿ ನಗರದ ಬಸವ ಭವನದಲ್ಲಿ ಮದ್ದಾನಿ ಹಿರೇಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಸರ್ವ ಸದಸ್ಯರು ಸಭೆ ಸೇರಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದಾರೆ. ನಗರದ ಮದ್ದಾನಿ ಹಿರೇಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಅವರನ್ನು ಕುಷ್ಟಗಿ ತಾಲೂಕು ವೀರಶೈವ ಮಹಾಸಭಾದ ಗೌರವಾಧ್ಯಕ್ಷರಾಗಿ ಸದಸ್ಯರ ಸರ್ವಸಮ್ಮತದಿಂದ ಆಯ್ಕೆಯಾಗಿದ್ದಾರೆ. ನಂತರ ಉಮಾಪತಿ ಎಸ್ ಅಕ್ಕಿ ಅವರನ್ನು ಅಧ್ಯಕ್ಷರನ್ನಾಗಿ, ಶೈಲಪ್ಪ ವಿ ಮೊಟಗಿ, ಈರಮ್ಮ ಸಂಕನೂರ್, ವೀರೇಶ್ ಎಸ್ ಕಂಪ್ಲಿ ಅವರನ್ನು ಉಪಾಧ್ಯಕ್ಷರನ್ನಾಗಿ, ಮಹಂತಯ್ಯ ಕೋಮಾರಿ ಅವರನ್ನು ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ತಿಪ್ಪಣ್ಣ ಕುಂಬಾರ್ ಅವರನ್ನು ಚುನಾಯಿತ ಕೋಶಾಧ್ಯಕ್ಷರನ್ನಾಗಿ ಹಾಗೂ ಮಹಂತೇಶ್ ಮಡಿವಾಳರ್, ಸುಮಾ ವೀರಯ್ಯ ಹಿರೇಮಠ ಅವರನ್ನು ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣೆ ಅಧಿಕಾರಿಗಳಾದ ಹಿರೇಬಸಪ್ಪ ಕಲಾಲ್ಬಂಡಿ, ಬಸವರಾಜ್ ಮಾಸ್ತರ್, ಶರಣಪ್ಪ ಮಾಸ್ತರ್, ಕಳಕನಗೌಡ ಮಾಸ್ತರ್ ಅವರು ಘೋಷಣೆ ಪತ್ರ ಓದಿದ್ದಾರೆ. ಈ ವೇಳೆ ಜಿಲ್ಲಾ ಕಾರ್ಯನಿರ್ವಾಹಕ ಸದಸ್ಯರಾದ ಶಶಿಧರ್ ಕವಲಿ ಹಾಗೂ ಮಹಂತೇಶ್ ಹಾಗಲದಾಳ್, ಮಹಂತೇಶ್ ಅಗಸಿ ಮುಂದಿನ್ ಹನುಮಸಾಗರ, ಶರಣಪ್ಪ ಹುಬ್ಬಳ್ಳಿ, ವೀರೇಶ್ ಕಂಪ್ಲಿ ಹನುಮಸಾಗರ, ಜಿಲ್ಲಾ ಮಹಿಳಾ ಕಾರ್ಯನಿರ್ವಾಹಕರಾದ ಅಕ್ಕಮಹಾದೇವಿ ಕಂದಗಲ್ ಕುಷ್ಟಗಿ ಹಾಗೂ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಲಲಿತಾ ಮ್ಯಾಗಲಮನಿ ತಾವರಗೆರ, ಸಂಗನಗೌಡ ಹಾಗೂ ಸದಸ್ಯರು ಹಾಜರಿದ್ದರು.